ಎದ್ ನಿಂದ್ರನ್.
ಒಂಚೂರು ಎದ್ ನಿಂದ್ರು.
ಹಾ.
ಏ, ಏ, ಏ!
ಅವಿ ಸಾಕ್ ಕುಂದ್ರನ್.
ಹಾ, ಸಾಕು ಕೊಡು ಮಾವ.
ಮತ್ತೆ ಎದ್ದು ಬಂದು ಪಪ್ಪಿ ಕೊಟ್ಗಿಟ್ಟಾನ.
ಏ, ಹಂಗೇನಿಲ್ಲ, ಅಕ್ಕ ಬಂದಾಳು. ಅಕ್ಕ ಬಂದಿಲ್ಲ.
ಇಲ್ಲ ಬಾ ಅವಿ, ಹಾಕಿಲ್ಲ ಬಾ ಊರಿಗೆ.
ಏ!
Okay, thank.
ಆ ಬರ್ಲೆ.
ನಾಗಿ ನಿನ್ನ ಗಿಡದಾಗೆಷ್ಟ ಭಾರಿ ಮಾವಿನಕಾಯಿ, ಕಲ್ಲ ಬಗದ ಕೆಡವಲೇನ ಸಣ್ಣ ಮೀಡಿಗಾಯಿ.
ಹೌದು.
ನಾಗಿ ನಿನ್ನ ಗಿಡದಾಗೆಷ್ಟ ಭಾರಿ ಮಾವಿನಕಾಯಿ, ಕಲ್ಲ ಬಗದ ಕೆಡವಲೇನ ಸಣ್ಣ ಮೀಡಿಗಾಯಿ.
ಹೌದಾ ಬಾಬು?
ಸಿಟ್ಟು ಮಾಡಿ ನಾಗಿ ಯಾಕ ತಗದಿ ನಿನ್ನ ಬಾಯಿ?
ಆ ಬರ್ಲೆ.
ಓ ಸಿಟ್ಟು ಮಾಡಿ ನಾಗಿ ಯಾಕ ತಗದಿ ಕಿಸಬಾಯಿ?
ಹೌದು, ಕಾಲಿ ನೋಡಿ ಕೈನ ಹೌದು, ಹಲ್ಲು ಮುರ್ಕೋ ಬ್ಯಾಡ, ಗಿಡ್ದಾಗ ಹತ್ತಿ ಮಂಗ್ಯಾನಂಗ ಹಿಡ್ದು ಮಾಡಬೇಡ, ಹಣ್ಣು ಆಗತಾನ ಹುಡ್ಗನಿ ಕೈ ಹಾಕ ಬ್ಯಾಡ.
ಅಡ್ಡ. ಹೌದು. ಹಾ. ಹೌದ್.
ಏ ಹಣ್ಣು ಆಗತಾನ ಹುಡ್ಗನಿ ಕೈ ಹಾಕ ಬ್ಯಾಡ. ಹೌದಾ ಹುಲೆ?
ಹಾ. ಮಾವಿನಕಾಯಿ ತಿನ್ನುವ ಆಸೆಯಾಗೈತಿ, ಕಲ್ಮಿಕಾಯಿ ನೋಡಿ ಜೀವ ಬೇಡೈತಿ.
ಹೌದಾ? ಹಡ ಬಾತ ಹಣ್ಣು ಕಾಯಿ ಕಣ್ಣಿಗೆ ಬರತೈತಿ, ಹಸಿ ಮಾವಿನಕಾಯಿ ಒಯ್ದು ಏನ ಮಾಡತಿ?
ಮಾವಿನಕಾಯಿ ಹೊಳ ಮಾಡೇನ, ಅರಸಿನ ಹಾಕಿ ಉಪ್ಪ ಇಡತನ, ಉಪ್ಪಿನಕಾಯಿ ಹಾಕತನ, ವರ್ಷ ಪೂರ ತಿನ್ನತನ ಹುಡುಗ.
ಹೌದಾ? ಹೌದಾ? ಕಾಯಿ ನೋಡಿ ಕಲ್ಲ ಒಗದು ಹಲ್ಲು ಮುರ್ಕೋ ಬ್ಯಾಡ, ಗಿಡ್ದಾಗ ಹತ್ತಿ ಮಂಗ್ಯಾನಂಗ ಹೊಡೆದು ಮಾಡಬ್ಯಾಡ, ಹಣ್ಣು ಆಗತಾನ ಹುಡ್ಗನಿ ಕೈ ಹಾಕ ಬ್ಯಾಡ. ಏ ಹಣ್ಣು ಆಗತಾನ ಹುಡ್ಗನಿ ಕೈ ಹಾಕ ಬ್ಯಾಡ.
ಅಕ್ಕ. ಗಿಣಿಯ ಹಂಗ ಗಿಡದಾಗ ಹತ್ತಿ ತಿಂದ ನೋಡ್ಲೇನ, ಹಣ್ಣು ಕಾಯಿ ರುಚಿಯ ನೋಡಿ ಹೀರಿ ಬಿಡಲೇನ.
ಹೌದಾ? ಹೌದಾ ಹುಲೆ?
ಆ ಕಟ್ಟಿ.
ಸ್ವಲ್ಪ ದಿವಸ ಬಿಟ್ಟು ಬಾರೋ ಹರ್ದ ಕೊಡ್ತೇನ, ಆ ತರಗಟ್ಟ ಹುಚ್ಚ ರಂಗ ಮಾಡತೀಯೇನ?
ಬ್ಯಾರೆಗ ಹುಡುಗ ತಿಂದ ಹೋದರ, ಕಾಯಿ ತಿಂದು ಗೊಟ್ಟ ಬಿಟ್ಟು ಓಡಿ ಹೋದರ.
ಹುಡ್ಗ ಹಂಗೇನಿಲ್ಲ, ನಿನಗ ಕೊಡ್ತೇನಲ್ಲ, ಚಿಂತೆ ಮಾಡೋ ಬೇಡ ಬಿಲ್ಲ ಕುಲ್ಲ.
ನಾಗಿ ನಿನ್ನ ಗಿಡದಾಗೆಷ್ಟ ಬಾರಿ ಮಾವಿನಕಾಗಿ, ಕಲ್ಲ ಬಗದ ಕೆಡಬಾಲೇನ ಸಣ್ಣ ಮೀಡಿಗಾಯಿ, ಸಿಟ್ಟು ಮಾಡಿ ನಾಗಿ ಯಾಕ ತಗದಿ ನಿನ್ನ ಬಾಯಿ, ಓ ಸಿಟ್ಟು ಮಾಡಿ ನಾಗಿ ಯಾಕ ತಗದಿ ಕಿಸಬಾಯಿ.
ಹೌದಾ? ಹೊಡ ಬತ್ತ ಕಿಸಬಾಯಿ. ಹೇ ಕಾಯಿ ನೋಡಿ ಕಲ್ಲ ಒಗದು ಹಲ್ಲು ಮುರ್ಕೋ ಬ್ಯಾಡ, ಗಿಡದಾಗ ಹತ್ತಿ ಮಂಗ್ಯಾರಂಗ ಹೊಡೆದು ಮಾಡಬ್ಯಾಡ, ಹಣ್ಣು ಆಗತಾನ ಹುಡ್ಗನಿ ಕೈ ಹಾಕ ಬ್ಯಾಡ. ಏ ಹಣ್ಣು ಆಗತಾನ ಹುಡ್ಗನಿ ಕೈ ಹಾಕ ಬ್ಯಾಡ. ಹೌದು, ಎಲ್ರು ಒಂದ್ಸಲ ಜೋರಾಗಿ ಚಪ್ಪಾಳೆ ಕೊಡ್ಬೇಕು. ಹೊಡ್ರಿ ಒಂದ್ಸಲ ಜೋರಾಗಿ. ಏಣ್ಣ ಆ ಕಡೆ ಒಂದ್ ಸ್ವಲ್ಪ ಲೈಟ್ ಹಾಕು.
Manjunath Palbavi Karaoke maker.
ಅಣ್ಣ ಸಾಕು ಸಾಕು, ಇಳಿಸು. ಯಾಕ ನಿನಗೆ ಹುರುಪ್ ಹೆಚ್ಚಾಗೈತನ? ಎಲ್ರು ಒಂದ್ಸಲ ಜೋರಾಗಿ ಚಪ್ಪಾಳೆ ಕೊಡ್ಬೇಕು ಎಲ್ರು. ನಿಮ್ ಮಂದಿ ಇಲ್ಲ, ಮಕ್ಕೊಂಡಾರ. ಹೌದಲ್ಲ, ಮಕ್ಕೊಂಡ್ರಲ್ಲ ಎಲ್ರು ನಾನು ನೋಡಿ ಫಿದಾ ಆಗಿ ಅವ್ರಿಗ ನಿದ್ದೆ ಬಂದೈತಿ. ಏ ಯಾಕ ನಾ ಚಂದ ಕಾಣತಿಲ್ಲ?
ಯಾರು
ನಾ ಚಂದ ಕಾಣತಿಲ್ಲ?
ಅವಿ ಇಲ್ಲ ಬಾ. ಈಗ ನೋಡು ಅಣ್ಣ, ಲಕ್ಷ್ಮೀ ಚಂದ ಕಾಣಕನ್ನೋ ಯಾರಂತೀರಿ ಜೋರ ಚಪ್ಪಾಳಿ ಬರಲಿ. ಅಯ್ಯೋ
ಏ ಹೊಡ್ರು, ಯಾಕ ಅಲ್ಲಿ ಅದಿರಿಲ್ಲ ಯಾರಾದ್ರೂ?
ಈಗ ನೋಡು ಅಣ್ಣ, ಮೈಲಾರಿ ಚಂದದ ಅನ್ನೋರು.
ಸಾಕು ಸಾಕು, ಮೋಸ್ಟ್ಲಿ ನನಗೆ ಹೊಡಿಬೇಕಂತ ಮಾಡಿದ್ರು ಚಪ್ಪಾಳೆ.
ಹಾ
ಬಟ್ ಗಂಡ್ಮಕ್ಳು ಮಾನ ಮರ್ಯಾದೆ ಓದ್ತದ ಅಂತನ್ಕೆ ಸುಮ್ ಗೊಪ್ಪಕ್ಕೆ ಕುಂತಾರ ಅಷ್ಟೇ. ಹೌದಲ್ಲ? ಅದೇ ನಮ್ಮ ಲೇಡಿ ಟೈಗರ್ಸ್ ಒಂದ್ಸಲ ಜೋರಿಗೆ ಚಪ್ಪಾಳೆ ಕೊಡ್ಬೇಕು ಎಲ್ರು.
ಏನವು
ಏ ಲೇಡಿ ಟೈಗರ್ಸ್
ಟೈಗರ್ ಅಂದ್ರ
ಹುಲಿ
ಇಲ್ಲಿ ಯಾಕದ?
ಮತ್ತೆಲ್ಲಿರ್ಬೇಕು ನೀನು?
ಯಾವ್ದ್ರ ಕಾಡ್ನ್ಯಾಗ ಇರ್ಬೇಕು
ಮತ್ತೆ ನೀವೇನೋ ಬಿಲ್ಡಪ್ ಕೊಡ್ತೀರಿ, ನಾ ಟೈಗರ್ ಅದೀನಿ, ಸಿಂಹ ಅದೀನಿ ಅಂತ.
ಅಪ್ಪಿ. ಇವು ಎಲ್ಲಿದ್ರು ಹುಲಿನ, ಕಾಡ್ನಾಗಿದ್ರು ಹುಲಿನ, ನಾಣ್ಯಾಗಿದ್ರು ಹುಲಿ ಹುಲಿನ.
ಅಯ್ಯ ನಮಗ್ ಗೊತ್ತೈತಿ, ಮನೆ ಒಳಗ್ ಬಂದ್ರೆ ನೀವು ಏನ್ ಆಗ್ತೀರ ಅನ್ನೋದು ನಿಮಗ್ ಗೊತ್ತೈತಿ.
ಏನಾಗ್ತೀವಿ?
ಇಲ್ಲಿ
ಯಾವ ಹೇಳ್ದೆ?
ನಾ ಹೇಳ್ತೀವಿ ಹೌದಿಲ್ರಿ? ನಮ್ಮ ಹೆಣ್ಮಕ್ಳು ಒಂದ್ ಸ್ವಲ್ಪ ತೋರಿಸ್ರಿ, ಎಷ್ಟ್ ಜನ ಅದಾರಂತ ನಾವು ನೋಡ್ತೀವಿ ನಾವು.
ಏಯ್
ಆ ಫೋಕಸ್ ಕೊಡ್ರಿ, ಫೋಕಸ್.
ಅಲ್ಲಿ ಹೊಳ ಮುಳ ಹೋಗ್ಬೇಡ, ಕಮಿಟಿ ಅವ ಕಾಕ ನೋಡಲ್ಲಿ ಹಾಕುತ್ತಾನ.
ಯಾಕ? ಅಯ್ಯ ನಿಮ್ಮ ಅವನಿಗೆ ಕೂತಿದ್ದನ್ನ ನೋಡೇ ಇಲ್ಲ. ನನಗೋಸ್ಕರ ಒಂದ್ಸಲ ಜೋರಾಗಿ ಚಪ್ಪಾಳೆ ಕೊಡು ನೋಡೋಣ.
ಯಾರು ಹೊಡಿಬೇಡ್ರಿ ಅಣ್ಣ.
ನಮ್ಮ ಅಣ್ಣಂದ್ರು ಎಲ್ರು ಜೋರಾಗಿ ಚಪ್ಪಾಳೆ ಕೊಡ್ಬೇಕು, ನಮ್ಮ ತಮ್ಮಂದ್ರು.
ಅಯ್ಯೋ ಅಣ್ಣ ತಮ್ಮ ಅಂದ್ರೆ ನೀ ಮತ್ತೆ ಹೊಡೆಯೋರ್ ಸದ್ಯಕ್ಕೆ ಹೊಡೆದಲ್ಲ ಅಣ್ಣ.
ಮತ್ತೇನ್ ಅನ್ಬೇಕು?
ಒಮ್ಮೆ ಅಂದ್ ನೋಡ, ನೀ ಅಟ್ ಬರಿಗಟ್ಟು ಕುಂತೀವೋ
ಏ ಏನ್ ಬರಿಗಟ್ರು, ಏನನ್ಬೇಕು? ಅಯ್ಯೋ ನಿಮ್ಮ ಮಕ್ಳು ಅಲ್ಲಿ ಬಿಡ್ರು, ನನಗೆ ಗೊತ್ತು. ಆ ದೇವ್ರ ಕೊಟ್ಟ ಮಕ್ಕಳು ಅಂದೆ.
ಅವಿ. ಒಮ್ಮೆ ಮಾಮ ಅಂದೋ ನೀ ಅರ್ಧ ಎಕರೆ ಅರಿಶಿನ ಹೊಲ ನಿಂದ.
ಹೌದಾ? ಆ ರಿಯಲಿ ಹೌದಾ ಮಾವ?
ಅವಿ ವಿಚಾರ ಮಾಡ, ಅರ್ಧ ಎಕರೆ ಅಂದ್ರೆ ಇವನು ಊರಾಗ ಒಂದು 10-15 ಎಕರೆ ನಿಂದ ಆಗ್ಬಿಡ್ತವಲ್ಲ.
ಹೌದಲ್ಲ? ಅವರು ಫೋಕಸ್ ಕೊಡಂದ್ರೆ ಕೊಡವಲ್ರ. ನಮ್ಮ ಮಾವು ನೋಡಿ ಚಂದ ಕ್ಯೂಟ್ ಕ್ಯೂಟ್ ಆಗಿ ನಗಾಕತ್ತಾನೆ. ಇಲ್ಲಿ ಬಾಯಲ್ಲಿ ನೋಡಿಲ್ಲ ನೀ ಮಾವ, ಬಾಳ್ ಕ್ಯೂಟ್ ಆಗಿ ಕಾಣತ್ತಿ ನೀನು.
ಯಾರ
ಇಲ್ಲಿ ಕುಂತಾನಲ್ಲ, ಇಲ್ಲಿ ಇಲ್ಲಿ ಹಾಯ್ ಮಾಡು ನನಗ, ಹಾಯ್ ಹಾಯ್.
ಎದ್ ನಿಂದ್ರನ್?
ಒಂಚೂರು ಎದ್ ನಿಂದ್ರು.
ಹಾ ಅವಿ ಸಾಕ್ ಕುಂದ್ರನ್, ಮತ್ತೆ ಎದ್ದು ಬಂದು ಪಪ್ಪಿ ಕೊಟ್ಗಿಟ್ಟಾನ.
ಹಾ ಸಾಕು ಕೊಡು ಮಾವ. ಏ ಹಂಗೇನಿಲ್ಲ, ಅಕ್ಕ ಬಂದಾಳು. ಅಕ್ಕ ಬಂದಿಲ್ಲ.
ಇಲ್ಲ ಬಾ ಅವಿ, ಹಾಕಿಲ್ಲ ಬಾ ಊರಿಗೆ. ಓಕೆ, thank you. ಬರಲಿ ಜೋರ ಚಪ್ಪಾಳೆ. ನಾವೇನೇ ಮಾಡಿದ್ರು ತಮಾಷೆಗಾಗಿ ಅಂತ ಹೇಳ್ತಾ ನಮ್ಮ ಚಪ್ಪಾಳೆ ಹೊಡ್ಸಿ.
Thank you. ಬರ್ಲಿ ಒಂದ್ಸಲ ಜೋರಾಗಿ ಚಪ್ಪಾಳೆ. ಏ ಕೊಡ್ರೋ, ಏನ್ ಬರಗಟ್ರ ನೀವು? ಯಾಕ ನಮ್ಮ ಹೆಣ್ಮಕ್ಳು ನನ್ಗೆ ಸಪೋರ್ಟ್ ಕೊಡ್ತಾರ. ಒಂದ್ಸಲ ಜೋರಾಗಿ ನಮ್ಮ ಹೆಣ್ಮಕ್ಳು, ಇಲ್ಲಾಂದ್ರೆ ಮಾನ ಮರ್ಯಾದೆ ತೆಗಿತಾರ ಅವರು. ಯಾಕಂದ್ರ ಅವರು ಲಾಸ್ಟ್ ಹಾಕ್ಯಾರ ನಮ್ಮ ಹೆಣ್ಮಕ್ಳು ತ್ಯಾಗಮಯಿ ಅಂದ್ರೆ ಇದಕ್ಕೆ ನೋಡು, ನಿಮಗೆಲ್ಲ ಮುಂದೆ ಬಿಟ್ಟು ನಮ್ಮ ಹೆಣ್ಮಕ್ಳೆಲ್ಲ ಹಿಂದೆ ಕುಂತಾರ.
ಈಗ ನೋಡಿ ನಾ ಹೇಳ್ತೀನಿ, ಬರ್ಲಿ ಹುಲಿಗಳ ದೋಸ್ತುಗಳೇ.
ಹಾ ಹೇಳು. ಅಯ್ಯೋ ಅಕ್ಕ, ಯವ್ವ, ಆಯಿ.
ಯವ್ವ 10-10 ರೂಪಾಯಿ ಕೊಡ್ರಿ ಒಳ್ಳೆ ಹೋಕ್ಕಳ.
ಏ ಇಲ್ಲ, ನಾ ಹಂಗಂದಿಲ್ಲ.
ಮತ್ ನೀ ಏನ್ ಬಿಡವಲ್ಲ
ನಾನು ಪ್ರೀತಿಯಿಂದ ಅಕ್ಕ, ಅವ್ವ, ಚಿಕ್ಕವ್ವ ಅಂತ ಕರೆಯಾಕತ್ತೀನಿ.
ಒಮ್ಮೆ ಇಲ್ಲ ಅಂದ ನೋಡಿ, ನೀ ಊರ್ ಮುಟ್ಟತನ ಡ್ರಾಪ್ ಕೊಡ್ತಾರ.
ಅಯ್ಯ ಇವ್ರಮ್ಮ ನಮ್ಮ ತಮ್ಮಂದ್ರ ಅದಾರ, ಹೂ ಅಂದ್ರು ಹೂ ಅಂದ್ರು
ಏಯ್ ಏಯ್ ಅವಿ ಬಾ, ತಮ್ಮಂದ್ರಾಗಿದ್ರ ಅಲ್ಲಿ ಕುಂದಿರ್ತಿದ್ರು, ಇಲ್ಲಿ ಯಾಕೆ ಬರ್ತಿದ್ರು?
ಅಂದ್ರ ಬಿಜಾಪುರಿಂದ ಲಕ್ಷ್ಮಿ ಅಕ್ಕ ಬರ್ತಾಳೆ ಅಂತ ಹೇಳ್ಕೆ ಮುಂದೆ ಕುಂತಾರ.
ತಡಿ ಅಣ್ಣ, ಲಕ್ಷ್ಮಿ ನೋಡಕ್ ಯಾರ್ಯಾರು ಬಂದ್ರಿ ಕೈ ಎತ್ರಿ.
ಹಾ ಏ ಎತ್ರಿ,
ಅಯ್ಯೋ
ನಮ್ಮ ಹೆಣ್ಮಕ್ಳಾರ ಎತ್ರಿ.
ಇರ್ಲಿ, ಈ ಮೈಲಾರಿ ನೋಡಕ್ ಕೆಟ್ಟ ಮಂದಿ ಬಂದಿರಿ ಅಣ್ಣ.
ಹಾ ಸಾಕು ಸಾಕು ಸಾಕು.
ಅವೇ ನೀ ಹಳ್ಳಿ ಊರಿಗೆ ಹೋಗಿ ಬನ್ನಿ.
ಆಮೇಲೆ ನಾವು ಹೋಗುವಾಗ ಅಕ್ಕ ಅಕ್ಕ ಅಂತ ಹಿಂದೆ ಬರ್ತಿರಲ್ಲ, ಅವಾಗ ನೋಡ್ಕೋತೀನಿ, ಅವಾಗ ನೋಡ್ಕೊಂತೀನಿ.
ಯಾರ ಅವ್ರು ಭಾಳ ಶಾನ್ಯಾರಾಗ್ಯಾರಪ್ಪ ಈಗ.
ಏ ಗೊತ್ತಿಲ್ಲ, ಅಲ್ಲೇ ಕಿಟಕಿಗೆ ಸ್ಟಾರ್ಟ್ ಮಾಡ್ಬಿಟ್ಟಾರ ಅಕ್ಕ ಅಕ್ಕ ಅಂತೇಳಿ. ಇವಾಗ ಇವಾಗ
ಅವ್ರ ಏನಂದ್ರ ಗೊತ್ತನ?
ಏನದು
ಅಕ್ಕ ಅಕ್ಕ ಮೈಲಾರಣ್ಣ ಎಲ್ಲದನ ಅಂತ ಕೇಳ್ಯಾರ ಅವ್ರ.
ಅಣ್ಣ? ಅಣ್ಣ ತಮ್ಮಾರು ಊರಗ ಪಿತ್ರ ಪಿಲ್ಯಾರು, ಅಣ್ಣ ತಮ್ಮಾರು ಊರಗ ಉಡಾಳ ಹುಡುಗರು, ಸಿಕ್ ಸಿಕ್ಕಂಗ ಆಂಟಿಗೊಳ್ಳಿ ಲೈನ ಹೊಡಿಯೋರು, ಅತ್ತಿಕ್ಕಂಗ ಆಂಟಿಗೊಳ್ಗೆ ಲೈನ ಹೊಡಿಯೋರು, ಅಣ್ಣ ತಮ್ಮರು ಊರಗ ಉಡಾಳ
ಯಾರು
ಅಣ್ಣ ತಮ್ಮರು ಊರಗ ಉಡಾಳ ಹುಡುಗರು, ಸಿಕ್ ಸಿಕ್ಕಂಗ ಆಂಟಿಗಳಿಗೆ ಲೈನ ಹೊಡಿಯೋರು, ಸಿಕ್ ಸಿಕ್ಕಂಗ ಆಂಟಿಗಳಿಗೆ ಲೈನ ಹೊಡಿಯೋರು. ಹೌದಾ? ಹೊಡಬಾರ್ದು ಹೊಡಬಾರ್ದು. ಹೌದಾ ಹುಲಿ?
ಅಣ್ಣ, ನೀವು ಬೆಳತನ ಇಟ್ಟ ಬರ್ಸಿದ್ರೆ ಅಟ್ಟ ಆಡ್ತಾಳಕಿ, ಮುಂದೆ ಆಡೋದಿಲ್ಲ ಆಕಿ.
ನಾ ಹೋಗುವಾಗ ಬಿಜಾಪುರ ಕಾಲೇಜ ಬಾಗಿಲ ಬೆನ್ ಹತ್ತೆ ಬಂದಿದೆ ನನ್ನ ನೋಡಾಕ. ಹೌದಾ? ನಂಗ ಪ್ರಪೋಸ ಮಾಡಿದಿ ನೀನು ಬಾರಾಕ, ನಿನ್ನ ಚಿಂತ್ಯಾಗ ನಿದ್ದೆ ಬರಲಿಲ್ಲ ಬೆಳತನಕ. ಅವ್ವಾಗ ಹೇಳಬೇಕ ಅಪ್ಪಾಗ ಕೇಳಬೇಕ, ಅವ್ವಾಗ ಹೇಳಬೇಕ ಅಪ್ಪಾಗ ಕೇಳಬೇಕ, ಹೂ ಅಂದ್ರ ನಾನು ಈಗ ಮದುವೆ ಆಗಬೇಕ. ನಾ ಊರಿಗ ಸೌಕಾರ, ನಮ್ಮಪ್ಪ ಸಾಲ ಕೊಡ್ತಾನ, 10 20 ಬಡ್ಡಿ ಆಡಿ ರೊಕ್ಕ ಮಾಡ್ಯಾನ. ಏ ಊರಿಗ ಸೌಕಾರ, ನಮ್ಮಪ್ಪ ಸಾಲ ಕೊಡ್ತಾನ, 10 20 ಬಡ್ಡಿ ಆಡಿ ರೊಕ್ಕ ಮಾಡ್ಯಾನ. ಹೌದಾ ಹುಲಿ? ಹೊಡ ಮತ್ತ. ಹೊಡ್ಡ. ಆಹಾ, ನಮ್ಮ ಪ್ರೀತಿಗೆ ಒಟ್ಟ ಇಲ್ಲ ಕಣ್ಣೀರ, ಅರ್ಧ ರಾತ್ರಾಗ ಓಡಿ ಹೋಗುನು ಎಲ್ಲಾರ. ಹೌದು, ನಮ್ಮ ಪ್ರೀತಿಗೆ ಒಟ್ಟ ಇಲ್ಲ ಕಣ್ಣೀರ, ಅರ್ಧ ರಾತ್ರಾಗ ಓಡಿ ಹೋಗುನು ಎಲ್ಲಾರ. ಮಾಡಿನ ಹಬ್ಬರ ನೀನು ಅಬ್ಬ ಡೈವರ, ಅಬ್ಬ ಅಬ್ಬ ಮಾಬರ ನೀ ಅಬ್ಬ ಡೈವರ. ಅಣ್ಣ ತಮ್ಮರು ಊರಗ ಊಡಾಳ ಹುಡುಗರು, ಸಿಕ್ ಸಿಕ್ಕಂಗ ಆಂಟಿಗಳಿಗೆ ಲೈನ ಹೊಡಿಯೋರು. ಅಣ್ಣ ತಮ್ಮರು ಊರಗ ಊಡಾಳ ಹುಡುಗರು, ಸಿಕ್ ಸಿಕ್ಕಂಗ ಆಂಟಿಗಳಿಗೆ ಲೈನ ಹೊಡಿಯೋರು. ಇರ್ರಿ ಇರ್ರಿ. ಅದು ಸ್ಪೆಷಲ್ ಆಗಿ ನಿಮ್ಗೋಸ್ಕರನೇ ಬರ್ದಿದ್ರಿ, ಯಾಕಂದ್ರ ಗಂಡ್ಮಕ್ಳು.